ಮಕ್ಕಳು ಜಾಸ್ತಿ ನಿದ್ದೆ ಮಾಡಿದ್ರೆ ಸೋಮಾರಿಗಳಾಗ್ತಾರೆ ಅನ್ಕೊಂಡು ನೀವು ಬೇಗನೆ ಎದ್ದೇಳಿಸ್ತೀರಾ? ಪುಟ್ಟ ಮಕ್ಕಳನ್ನು ಕಣ್ತುಂಬಾ ನಿದ್ದೆ ಮಾಡಲು ಬಿಡದೆ ನಸುಕಿನ ಜಾವವೇ ಏಳೋದು ಒಳ್ಳೇದು ಅಂತ ಹೇಳಿ ಗದರಿ ಎಬ್ಬಿಸಿ ಬಿಡ್ತೀರಾ? ಹಾಗಿದ್ರೆ ಇಲ್ಲಿ ಕೇಳಿ, ಬೆಳೆಯುವ ಮಕ್ಕಳಿಗೆ ಕಣ್ತುಂಬಾ ಯೋಗ್ಯ ನಿದ್ರೆ ಮೊದಲ ಅವಶ್ಯಕತೆ. ಕಳಪೆ ನಿದ್ದೆಯಿಂದ ಮಕ್ಕಳ ಮೆದುಳಿಗೆ ಭಾರಿ ಹಾನಿಯಾಗಬಹುದು. ದಿನವೂ ನಿದ್ದೆ ಕಮ್ಮಿಯಾದ್ರೆ ಇನ್ನಷ್ಟು ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು. ಆ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ. ಮಕ್ಕಳಿಗೆ ಬೇಕು ಕಣ್ತುಂಬ ಯೋಗ್ಯ ನಿದ್ರೆ. ಹೆಚ್ಚು ನಿದ್ದೆ ಮಾಡಿದ್ರೆ ಸೋಮಾರಿಯಾಗ್ತಾರೆ ಅಂತ ಎಬ್ಬಿಸ್ತೀರಾ? ಕಳಪೆ ನಿದ್ದೆಯಿಂದ ಮಕ್ಕಳ ಮೆದುಳಿಗೆ ಭಾರಿ ಹಾನಿ ಜೋಕೆ. ಮಕ್ಕಳು ಜಾಸ್ತಿ ನಿದ್ರೆ ಮಾಡಿದ್ರೆ ಸೋಮಾರಿಗಳಾಗ್ತಾರೆ. ಈ ರೀತಿಯ ಆತಂಕವೊಂದು ಪೋಷಕರನ್ನು ಕಾಡುತ್ತದೆ. ಬೆಳಗ್ಗೆ ಏಳೋದು ಒಂದರ್ಧ ಗಂಟೆ ಜಾಸ್ತಿ ಆದ್ರೂ ಸಾಕು, ಬುದ್ಧಿ ಹೇಳಲು ಶುರು ಮಾಡಿಬಿಡ್ತಾರೆ. ಇನ್ನು ಕೆಲವರು ಮಲಗಿದ್ದಲ್ಲಿಗೆ ಹೋಗಿ ಎಬ್ಬಿಸಿ ನಿದ್ದೆಯನ್ನ ಹಾಳು ಮಾಡ್ತಾರೆ. ಸ್ಕೂಲಿಗೆ ಹೋಗೋದಿದೆ, ಓದ್ಕೊಳ್ಬೇಕು, ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸ ಇದೆಯಂತ ಎಬ್ಬಿಸೋ ಪೋಷಕರೇ ಜಾಸ್ತಿ ಇದ್ದಾರೆ. ಇನ್ನು ಕೆಲವು ಪೋಷಕರು ಮಕ್ಕಳು ಚಿಕ್ಕವರಾಗಿದ್ದರೂ ಕೂಡ ನಿದ್ದೆಯಲ್ಲಿದ್ದಾಗ ಏಳಿಸಿ ಬಿಡ್ತಾರೆ. ದೊಡ್ಡವರಾದ ಮೇಲೆ ಮೈಗಳ್ಳತನವನ್ನ ರೂಢಿಸಿಕೊಳ್ತಾರೆ. ಹೀಗಾಗಿ ಅವರಿಗೆ ಮಲಗಲು ಜಾಸ್ತಿ ಅವಕಾಶ ಮಾಡಿಕೊಡಬಾರದು ಅನ್ನೋ ಚಡಪಡಿಕೆ ಪೋಷಕರದ್ದು. ನೀವೇನಾದ್ರೂ ನಿಮ್ಮ ಮಗುವಿಗೆ ಇದೇ ರೀತಿ ಮಾಡ್ತಿದ್ರೆ ಇವತ್ತೇ ಎಚ್ಚೆತ್ತುಕೊಳ್ಳಿ. ಯಾಕಂದ್ರೆ ಮಕ್ಕಳ ನಿದ್ದೆಯನ್ನ ಹಾಳು ಮಾಡೋದು ತುಂಬಾನೇ ಡೇಂಜರ್. ಇದರಿಂದ ಮಕ್ಕಳ ಮೆದುಳು ಹಾಗೂ ನರಮಂಡಲದ ಮೇಲೆ ಗಂಭೀರ ಪರಿಣಾಮ ಬೀರಲಿದೆ ಅಂತ ಅಧ್ಯಯನವೊಂದು ಹೇಳಿದೆ. ಮಗುವಿನ ಮೆದುಳು ಬೆಳವಣಿಗೆಗೆ ನಿದ್ರೆ ತುಂಬಾನೇ ಮುಖ್ಯ. ಚಿಕ್ಕ ಮಗುವಿನ ನಿದ್ರೆಯನ್ನ ಹಾಳು ಮಾಡಬೇಡಿ ಅಂತ ನ್ಯಾಷನಲ್ ಅಕಾಡೆಮಿ ಆಫ್ ಸೈನ್ಸ್ ಎಚ್ಚರಿಕೆ ನೀಡಿದೆ. ಕಳಪೆ ಗುಣಮಟ್ಟದ ನಿದ್ರೆ ಮಗುವಿನ ಮೆದುಳಿಗೆ ಹಾನಿಕಾರಕ. ನಿದ್ರೆಯಲ್ಲಿ ಆಗುವ ಅಡಚಣೆ ಅವರ ಕಲಿಕೆ ಹಾಗೆಯೇ ಸ್ಮರಣೆಗೆ ವ್ಯತ್ಯಾಸ ಉಂಟು ಮಾಡಲಿದೆ. ಜೊತೆಗೆ ನರಮಂಡಲದ ಬೆಳವಣಿಗೆ ಮೇಲೂ ಕೂಡ ಪರಿಣಾಮ ಬೀರಲಿದೆ. ಅಧ್ಯಯನದ ಪ್ರಕಾರ ವಯಸ್ಕರಿಗೆ ನಿದ್ರೆ ನಿರ್ವಹಣೆ ಮತ್ತು ದುರಸ್ತಿಗೆ ಅಗತ್ಯವಾಗಿದೆ. ಆದರೆ ಮಕ್ಕಳಿಗೆ ಅವರ ಬೆಳವಣಿಗೆಗೆ ಬಹಳ ಮುಖ್ಯ. ಮೆದುಳಿನ ಬೆಳವಣಿಗೆಗೆ ಮತ್ತು ಸಿನಾಪ್ಟಿಕ್ ಸಂಪರ್ಕಗಳನ್ನು ಬಲಪಡಿಸಲು ಅವಶ್ಯಕವಾಗಿದೆ. ಸಂಶೋಧಕರು ಈ ಕುರಿತಂತೆ ಇಲಿಗಳ ಮೇಲೆ ಪರೀಕ್ಷೆ ನಡೆಸಿದ್ದಾರೆ. ಕಳಪೆ ನಿದ್ರೆಯ ಪರಿಣಾಮವು ವಯಸ್ಕರಿಗಿಂತ ಯುವ ಇಲಿಗಳ ಮೆದುಳಿನ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತದೆ ಅನ್ನೋದನ್ನ ಕಂಡುಕೊಂಡಿದ್ದಾರೆ. ಆ ಮೂಲಕ ಮಕ್ಕಳ ಮೆದುಳು ನಿದ್ರೆಯ ಕೊರತೆಯನ್ನು ನಿಭಾಯಿಸಲು ಸಾಧ್ಯವಾಗುವುದಿಲ್ಲ ಅನ್ನೋದನ್ನ ತಿಳಿದುಕೊಂಡಿದ್ದಾರೆ. ನರಮಂಡಲದ ಮೇಲೆ ಎಫೆಕ್ಟ್. ಮಕ್ಕಳಲ್ಲಿ ನಿದ್ರಾಭಂಗ ಮತ್ತು ನರಗಳ ಬೆಳವಣಿಗೆ ಮೇಲೂ ಕೂಡ ಇದು ಪರಿಣಾಮ ಬೀರಲಿದೆ ಅಂತ ಅಧ್ಯಯನ ಹೇಳಿದೆ. ಸಂಶೋಧಕರು ಇಲಿಗಳನ್ನು ಪರೀಕ್ಷಿಸಿದಾಗ ನಿದ್ರೆಯ ಕೊರತೆಯು ಮೆದುಳಿನಲ್ಲಿರುವ ಕ್ಯಾಸ್ ಪ್ರೋಟೀನ್ಗಳ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಂಡುಕೊಂಡಿದ್ದಾರೆ. ಇದು ಕಲಿಕೆ ಮತ್ತು ಸ್ಮರಣೆಗೆ ಅವಶ್ಯಕವಾಗಿದೆ ಅಂತ ಸಂಶೋಧಕರು ತಿಳಿಸಿದ್ದಾರೆ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.